ಹೌದು, ನಿಮ್ಮನ್ನ ಎಲ್ಲಿಗೆ ಹೋದ ರಾಜು ಅವರೇ? ಇಲ್ಲೇ ಸ್ವಲ್ಪ ಹೊತ್ತು ಬರ್ತೀನಿ, ಹೋಗಿ ಬರ್ತೀನಿ, ಅಲ್ಲಿ ಏನೇನು ಆಗ್ತಾ ಇದೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೋದ ತರುಣ್ ಅವರೇ. ಯಾಕೆ, ಏನಾಯಿತು? ಇಲ್ಲ, ಅವ್ರ ಜೊತೆ ನಾನು ಸ್ವಲ್ಪ ಮಾತಾಡಬೇಕಾಗಿತ್ತು. ಅವ್ರಿಗೆ ಸರಿಯಾಗಿ ನಾನು ಬುದ್ಧಿ ಕಲಿಸ್ಬೇಕು. ಇಲ್ಲ ಅಂದರೆ ಇನ್ನು ಎಷ್ಟು ಮಂದಿ ಜೀವನ ಹಾಳು ಮಾಡ್ತಾರೋ ಏನೋ ಅವರು.
ಅಯ್ಯೋ ರೀ, ಇರ್ಲಿ ಬಿಡ್ರಿ. ಯಾಕೆ ಇವಾಗ ನಮ್ಮದು ಸೇಫಾಗಿ ಬಂದಿದ್ದಾಳಲ್ಲ, ಸಾಕು. ಇವಾಗ ನಮ್ಮದು ಆರಾಮ ಆಗ್ತಾಳೆ ಅಂತ ಹೇಳಿದ್ರಲ್ಲ, ಮತ್ತೆ ಯಾಕೆ ಸುಮ್ಮನೆ ಬಿಟ್ಬಿಡಿರಿ. ಸುಮ್ಮನೆ ಜಗಳ ಗಿಗಳ ಎಲ್ಲ ಯಾಕೆ ನಮಗೆ ಬೇಡ. ರಾಜು ಅವರು ಹೆಂಗೋ ನಮಗೆ ಸಿಕ್ಕಾಯ್ತು, ಆಮೇಲೆ ಮಧುನೂ ಸಿಕ್ಕಾಯ್ತು. ಇನ್ಮೇಲೆ ನಮ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ನಾವಿನ್ಮೇಲೆ ಆರಾಮಾಗಿರ್ಬೋದು ರೀ.
ಹೌದು ಬಾವ, ನಾನು ಅದನ್ನೇ ಹೇಳ್ತಾ ಇರೋದು. ಅವನು ಬರ್ತಾನೆ, ಇನ್ನು ಮುಂದೆ ನಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿದಾನೆ ಅವನು. ನಾವು ಮತ್ತು ಮಧು ಸೇರಿ ಬೆಂಗಳೂರಲ್ಲಿ ಜಾಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅವನು ಮದುವೆ ಮಾಡ್ಕೊಂಡು ನಾನು ಲೈಫ್ನ ಸೆಟ್ ಮಾಡ್ಕೋತೀನಿ ಅಂತ ಹೇಳ್ದ. ಸರಿ ಆಯಿತು ಅಂತ ಹೇಳ್ದೆ ತರುಣ್ ಅವರೇ.
ಅಪ್ಪ, ಏನಾಯ್ತಪ್ಪ ನಿಮಗೆ? ಅಪ್ಪ, ಅಪ್ಪ, ನನಗೆ ಯಾರು ಒಂದು ಫೋನ್ ಕೂಡ ಮಾಡಿ ಹೇಳಿಲ್ಲ. ಅಪ್ಪ ಹೀಗಾಗಿದೆ ಅಂತ ಯಾರು ಹೇಳಿಲ್ಲ. ಏನಾಗಿದೆ ಅಂತ ಹೋಗಿ ನೋಡ್ಬೇಕು ನಾನು. ಇವಳು ಗೀತಾ ಅಲ್ವಾ? ಇವಳೇನು ಮಾಡ್ತಾ ಇದ್ದಾಳೆ ಇಲ್ಲಿ? ಈ ರೀತಿ ಅಳ್ತಾ ಬರ್ತಾ ಇದ್ದಾಳೆ. ಏನಾಯ್ತು ಅಂತ ಕೇಳಬೇಕಾ ಅಥವಾ ಬೇಡವಾ? ಬೇಡ ಅನ್ಸುತ್ತೆ. ಇವಳೇ ತಾನೇ ನನ್ನ ಜೀವನ ಹಾಳು ಮಾಡಿದ್ದು. ಇವಾಗ ಏನು ಮಾಡಲಿ, ಏನು ಮಾಡಲಿ? ಕೇಳ ಬೇಡವಾ? ಪಾಪ ಅಷ್ಟೊಂದು ಅಳ್ತಾ ಬರ್ತಾ ಇದ್ದಾಳೆ. ಏನಾಯಿತು ಅಂತ ಕೇಳಿದಿದ್ರೆ ನಮ್ಮ ಮನಸ್ಸು ಹೇಗಿರುತ್ತೆ? ಯಾವಾಗಲೂ ಒಂದು ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತಾರೆ. ನಾವು ಆ ರೀತಿ ಆಗಬಾರ್ದು. ಒಂದು ಮಾತು ಕೇಳ್ತೀನಿ. ನಾನು ಯಾವತ್ತೂ ಯಾರಿಗೂ ಕೆಟ್ಟದನ್ನ ಬಯಸಲ್ಲ. ಹಾಂ, ಅದಕ್ಕೆ ಒಂದು ಮಾತು ಕೇಳ್ತೀನಿ. ಅಪ್ಪ, ಯಾಕೆ ನನಗೆ ಯಾರು ಹೇಳಿಲ್ಲ? ಅಪ್ಪ, ನಿಮ್ಗೆ ಏನಾಯ್ತು ಅಪ್ಪ? ಅಯ್ಯೋ ರೀ, ಅಲ್ಲಿ ನೋಡಿ ಗೀತಾ, ಅದು ಗೀತಾ ರೀ.
ಯಾವ ಗೀತಾ? ಯಾವ ಗೀತನ ಬಗ್ಗೆ ಹೇಳ್ತಾ ಇದೀಯ ನೀನು?
ಅಲ್ಲಿ ನೋಡಿ ಸ್ವಲ್ಪ ಹೇಗೆ ಅಳ್ತಾ ಬರ್ತಾ ಇದ್ದಾಳೆ ಅಂತ.
ಅಯ್ಯೋ, ಇವಳಾ? ಹಳ್ಳಿ ಸಾಯ್ಲಿ, ಅವಳು ಮುಖ ನೋಡಿದ್ರೆ ನನಗೆ ಅಸಹ್ಯ ಆಗುತ್ತೆ. ಸರಿ, ನಾನು ಅಲ್ಲಿ ಮಧುನ ಹತ್ರ ಹೋಗ್ತೀನಿ.
ಅಯ್ಯೋ ರೀ, ನಿಂತ್ಕೊಳ್ರಿ, ಒಂದು ಮಾತು ಕೇಳಬೇಕು ಅಲ್ವಾ?
ಬೇಕಿದ್ರೆ ನೀನು ಕೇಳು. ನಿನ್ನ ಜೀವನನೇ ಹಾಳು ಮಾಡಕ್ಕೆ ನೋಡಿದವಳು, ಅವಳಿಗೆ ನೀನು ಒಳ್ಳೇದು ಮಾಡಕ್ಕೆ ನೋಡ್ತೀಯಾ? ಸುಮ್ಮನೆ ಒಳಗಡೆ ಬಾ. ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಅವಳ ಜೊತೆ ಮಾತಾಡ್ತಾ ನಿಂತ್ರೆ ನನಗೆ ಇಷ್ಟ ಆಗಲ್ಲ ನೋಡು ಮೀನಾ, ಇವಾಗಲೇ ಹೇಳ್ತಾ ಇದ್ದೀನಿ.
ರೀ ರೀ ಒಂದು ಮಾತು ಕೇಳ್ರಿ. ಹೋಗೇ ಬಿಟ್ರಲ್ಲ ಪಾಪ, ಏನಾಗಿದೆಯೋ ಏನೋ, ಒಂದು ಮಾತು ಕೇಳ.
ಮೀನಾ ಅವರೇ, ಯಾರವರು? ಯಾಕೆ ಆ ರೀತಿ ಅಳ್ತಾ ಬರ್ತಾ ಇದ್ದಾರೆ? ನಿಮ್ಗೇನಾದರೂ ಪರಿಚಯನಾ? ಅವ್ರ ಬಗ್ಗೆ ಹೇಳಿದ್ರೆ ತರುಣ್ ಬಾಬಾ ಯಾಕೆ ಒಳಗಡೆ ಹೋದರು?
ಅದಾ ರಾಜವ್ರೆ, ಅವರು ನಮ್ಮ ಮನೆ ಪಕ್ಕದಲ್ಲೇ ಇದ್ರು. ಅವರು ಸ್ವಲ್ಪ ಸರಿ ಇರಲಿಲ್ಲ, ಹಾಗಾಗಿ ಅವ್ರಿಗೆ ಅವ್ರನ್ನ ಕಂಡ್ರೆ ಇಷ್ಟ ಆಗಲ್ಲ. ಅದಕ್ಕೆ ಅವರು ಅವ್ರನ್ನ ನೋಡಿ ಆಗೋದ್ರು. ಒಂದು ನಿಮಿಷ, ನಾನು ಅವ್ರ ಜೊತೆ ಮಾತಾಡಿದ್ದು ನೀವು ಅವ್ರಿಗೆ ಹೇಳಬೇಡಿ, ಸರಿನಾ?
ಅಯ್ಯೋ, ನಾನೇ ಕೇಳಲಿ, ಪಾಪ ಅಷ್ಟೊಂದು ಅಳ್ತಾ ಇದ್ದಾರೆ, ಸ್ವಲ್ಪ ಏನಾಯ್ತು ಅಂತ ಕೇಳಿ.
ಗೀತಾ, ಗೀತಾ, ನೀನಾ? ನೀವೇನ್ ಮಾಡ್ತಾ ಇದ್ರಲ್ಲಿ? ನಮ್ಮ ಅಪ್ಪಗೆ ಹೀಗಾಗಿದೆ ಅಂತ ನಿಮ್ಗೂ ಗೊತ್ತಾ? ನಿಮ್ಗೂ ಗೊತ್ತಾ? ನನಗೆ ಗೊತ್ತಿಲ್ಲ. ನಮ್ಮ ಅಪ್ಪಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ರು ಅಂತ ಹೇಳಿ ನಮ್ಮಪ್ಪ ನನ್ನನ್ನು ಬಿಟ್ಟು ಹೋಗ್ಬಿಟ್ರು.
ಮೀನಾ ಅವರೇ, ನಿಮಗೆ ನಾನು ಮೋಸ ಮಾಡಿದ್ದಕ್ಕೆ ನಮ್ಮ ಅಪ್ಪಗ ದೇವರು ಸರಿಯಾದ ಶಿಕ್ಷೆ ಕೊಟ್ಟ ಅನ್ಸುತ್ತೆ. ನಾನ್ ಮಾಡಿರೋ ತಪ್ಪಿಗೆ ನಮ್ಮ ಅಪ್ಪಗೆ ಶಿಕ್ಷೆ ಕೊಟ್ಟ ದೇವರು. ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ. ನಾನು ಇವಾಗ ಮಾತಾಡೋ ಪರಿಸ್ಥಿತಿ ಇಲ್ಲ. ನಾನು ನಮ್ಮ ಅಪ್ಪನ್ ನೋಡ್ಬೇಕು, ನಮ್ಮ ಅಪ್ಪನ್ ನೋಡ್ಬೇಕು. ಅಯ್ಯೋ, ಏನಾಯ್ತು ನಿಮ್ಮ ಅಪ್ಪಾಜಿಗೆ? ಹಾ, ಈ ಹಾರ್ಟ್ ಅಟ್ಯಾಕ್ ಅಂತ ಇದ್ದೀರಾ? ಎಮರ್ಜೆನ್ಸಿನಾ? ಅಯ್ಯೋ ಮೀನಾ, ಅವತ್ತು ನಾನು ತರುಣ್ ಫೋನ್ ಮಾಡಿದ್ದೆ. ಅವತ್ತು ನಮ್ಮಮ್ಮ ತೀರ್ಕೊಂಡಿದ್ರು. ತುಂಬಾನೇ ಕಷ್ಟದಲ್ಲಿದ್ದೆ ಅವತ್ತು. ಅವ ಫೋನ್ ಮಾಡಿದ್ರೆ ಅವರು ನನ್ನನ್ನು ಬೈದ್ರು, ಅದಕ್ಕಾಗಿ ನಾನು ಫೋನ್ ಕಟ್ ಮಾಡಿದೆ. ಇವಾಗ ನೋಡಿದ್ರೆ ನಮ್ಮಪ್ಪ ನಮ್ಮಮ್ಮ ಚಿಂತೆಯಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಬಿಟ್ರು. ನನಗೆ ಯಾರೂ ಇಲ್ಲ, ನನಗೆ ಯಾರೂ ಇಲ್ಲ. ಇನ್ ಮುಂದೆ ನನ್ನ ಅಜ್ಜಿ ಬಿಟ್ಟರೆ ನನಗೆ ಯಾರೂ ಇಲ್ಲ. ನಾನು ಮಾಡಿರೋ ಒಂದು ಮೋಸಕ್ಕೆ ನನ್ ನನ್ನಿಂದ ಎಲ್ಲ ದೇವರು ಕಿತ್ಕೊಂಡ್ಬಿಟ್ಟ ಮೀನಾ, ಕಿತ್ಕೊಂಡ್ಬಿಟ್ಟ. ಹೌದಾ? ನಿಮ್ಮಪ್ಪ ಇಲ್ವಾ? ನಿಮ್ಮಮ್ಮನೂ ತೀರ್ಕೊಂಡ್ರ? ನಿಮ್ಮಮ್ಮಂಗೆ ಏನಾಗಿತ್ತು? ನಮ್ಮಮ್ಮಂಗೆ ನಮ್ಮಮ್ಮಂಗೆ ಅವತ್ತು ನಾನು ನಮ್ಮಮ್ಮ ಸ್ಕೂಟಿ ಮೇಲೆ ಬರ್ತಾ ಇದ್ವಿ. ಬರ್ತಾ ಇರ್ಬೇಕಾದ್ರೆ ಒಂದ್ ಗಾಡಿ ಬಂದು ಗುದ್ಬಿಡ್ತು. ಅದು ಗುದ್ದಿದ ತಕ್ಷಣ ನಮ್ಮಮ್ಮ ಕೆಳಗಡೆ ಬಿದ್ದು ಅವರಿಗೆ ಹಿಂದೆ ಕೆಳಗಡೆ ತಲೆಗೆ ಬಡಿದು ಅವರು ಸತ್ತೇ ಹೋದ್ರು. ನನಗೇನು ಜಾಸ್ತಿ ಪೆಟ್ಟಾಗಿಲ್ಲ. ಆದ್ರೆ ಇವಾಗ ನಮ್ಮಪ್ಪ ಅದೇ ಚಿಂತೆ ಮಾಡಿ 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 ಇವಾಗ ಅವರು ಕೂಡ ಹೊರಟೋದ್ರು ಮೀನಾ, ಮೀನಾ ಹೊರಟೋದ್ರು ಮೀನಾ. ನಾನು ಏನ್ ಮಾಡಿ, ನಾನು ಯಾರಿಗೆ ಏನ್ ಮೋಸ ಮಾಡಿದ್ನೋ ಏನೋ ಗೊತ್ತಿಲ್ಲ. ದೇವರು ನನಗೆ ಸರಿಯಾಗಿ ಶಿಕ್ಷಣೆ ಕೊಟ್ಟ. ಅಳ್ಬೇಡ ಅಳ್ಬೇಡ, ಸುಮ್ಮನೆ ಇರು. ನಾನು ಅಕ್ಕ ಅಂತ ಅನ್ಕೋ, ನಾನಿದ್ದೀನಲ್ಲ ನಿಂಗೆ. ಬಾ, ನಾನು ನಿನ್ ಜೊತೆ ಬರ್ತೀನಿ ಬಾ. ಯಾರಿಲ್ಲ ಅಂದ್ರು ನಾನಿದ್ದೀನಿ ಅನ್ಕೋ, ನಿನ್ನ ಅಕ್ಕ ಅನ್ಕೋ ನನ್ನ, ಸರಿನಾ? ಬಾ, ನಾನು ಬರ್ತೀನಿ ಬಾ. ಅಯ್ಯೋ, ನಾನು ನಿನ್ನಂತವಳಿಗೆ ಮೋಸ ಮಾಡ್ಬಿಟ್ನಲ್ಲ ಮೀನಾ. ನಾನು ಮಾಡಿದ ದೊಡ್ಡ ತಪ್ಪು. ನಾನು ನಿನಗೆ ಮೋಸ ಮಾಡಿರೋದಕ್ಕೆ ನನಗೆ ಈ ರೀತಿ ಶಿಕ್ಷಣ ಕೊಟ್ಟಿದ್ದಾನೆ ಅನ್ಸುತ್ತೆ ಆ ದೇವರು. ಆದ್ರೆ ನೀನ್ ನನಗೆ ಯಾವುದೇ ತರಹದ ಮನಸ್ಸಲ್ಲಿ ಇಟ್ಕೊಳ್ದೆ ನನಗೆ ಮತ್ತೆ ಸಹಾಯ ಮಾಡ್ತೀನಿ ಅಂತೀಯಲ್ಲ, ನಿಂದು ದೊಡ್ಡ ಮನ್ಸು ಮೀನಾ, ನಿಂದು ದೊಡ್ಡ ಮನ್ಸು. ಬನ್ನಿ, ನಮ್ಮಪ್ಪನ್ ನೋಡ್ಬೇಕು, ನಾನು ನಮ್ಮಪ್ಪನ್ ನೋಡ್ಬೇಕು. ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ. ಗೀತಾ, ಅಳ್ಬೇಡ, ನಾನು ನಿನಗೆ ಅಕ್ಕ ಅಂತ ಇದ್ದೀನಿ ಅನ್ಕೋ, ಸರಿನಾ? ಬಾ.
ಹುಡುಗಿನೂ ಚೆನ್ನಾಗೇ ಇದ್ದಾಳೆ. ಆ, ಇವಾಗಂತೂ ಅಪ್ಪ ಅಮ್ಮ ಯಾರೂ ಇಲ್ಲ ಅನ್ಸತ್ತೆ. ಅಜ್ಜಿ ಒಬ್ಬಳೇ ಅಂತ ಹೇಳ್ತಾ ಇದ್ದಾಳೆ. ಹಾಗಿದ್ರೆ ನಮ್ಮ ಅಣ್ಣಂಗೆ ಇವಳನ್ನೇ ಮದುವೆ ಮಾಡಿಬಿಡ್ಬೇಕು. ಇವಳೇ ಸರಿಯಾಗಿ ಜೋಡಿ ಅಂತ ಅನ್ಸುತ್ತೆ. ಹೌದು, ನಮ್ಮ ಅಣ್ಣಂಗೆ ಇವಳನ್ನೇ ಮದುವೆ ಮಾಡಿಬಿಡ್ಬೇಕು. ಮೀನಾ ಅವ್ರನ್ನ ಕೇಳ್ತೀನಿ. ಮೀನವ್ರು ಹ್ಞೂ ಅಂದರೆ, ಅವರು ಹ್ಞೂ ಅಂದರೆ ಅವ್ರನ್ನೆಲ್ಲ ಒಪ್ಪಿಸಿ ಇವ್ರಿಗೆ ಅವ್ರನ್ನ ಮದುವೆ ಮಾಡಿಕೊಡಿ ಅಂತ ಕೇಳ್ತೀನಿ. ನೋಡೋಣ ಏನಾಗುತ್ತೆ ಅಂತ.
ಅಪ್ಪ, ಅಪ್ಪ ಎದ್ದೇಳಪ್ಪ, ಅಪ್ಪ ಅಪ್ಪ, ಅಪ್ಪ ಎದ್ದೇಳಪ್ಪ. ಪಾಪ ಯಾರು ಇಲ್ಲ ಅಂತ ಇದ್ದಾಳೆ, ನೋಡಿದ್ರೆ ಅಳು ಬರ್ತಾ ಇದೆ. ಅಮ್ಮ, ನನಗೂ ಚಿಕ್ಕ ವಯಸ್ಸಲ್ಲಿ ನಮ್ಮಪ್ಪ ತೀರ್ಬಿಟ್ರು. ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ನಮ್ಮನಿಬ್ಬರನ್ನ ಸಾಕಿದ್ರು. ಇವಾಗ ನೋಡಿದ್ರೆ ಇ- ಇಷ್ಟು ದೊಡ್ಡವಳಿರ್ಬೇಕಾದ್ರೆ ಇವರಪ್ಪ ಸತ್ತಿದ್ದಾನೆ. ಯಾವ ರೀತಿ ಅಳ್ತಾ ಇದ್ದಾಳೆ, ನನಗಂತೂ ನೋಡೋದಕ್ಕೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ದೇವ್ರಿ.
ನೋಡಮ್ಮ, ನಿಮ್ಮಪ್ಪ ತುಂಬಾನೇ ಅವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ಅಡ್ಮಿಟ್ ಮಾಡೋ ಅಷ್ಟರಲ್ಲಿ ಅವ್ರಿಗೆ ಫುಲ್ ಅವರು ಹಾರ್ಟ್ ಆಗಿ ಅವರು ತೀರ್ಕೊಂಡ್ಬಿಟ್ಟಿದ್ರು. ನಮ್ಮ ಕೈಯಿಂದ ಏನು ಮಾಡೋಕ್ಕಾಗಲಿಲ್ಲ. ನಿಮ್ಮ ಅಪ್ಪನ ಬಾಡಿನ ನೀವು ತೊಗೊಂಡು ಹೋಗ್ಬೋದು. ಆ, ಒಂದು ಹತ್ತು ನಿಮಿಷ ಬಿಟ್ಟು ಬಿಲ್ನ ಪೇ ಮಾಡಿ ಆಮೇಲೆ ಬಾಡಿನ ತೊಗೊಂಡು ಹೋಗಿ.
ಡಾಕ್ಟರ್, ನಮ್ಮ ಅಪ್ಪನ ಬದುಕಿಸ್ಕೊಡಿ ಡಾಕ್ಟರ್. ಅವರಿಲ್ಲ ಅಂದ್ರೆ ನಂಗೆ ಬದುಕಕ್ಕಾಗಲ್ಲ ಡಾಕ್ಟರ್. ನನಗೆ ಯಾರೂ ಇಲ್ಲ ಡಾಕ್ಟರ್, ಅವರೇ ಎಲ್ಲ ಡಾಕ್ಟರ್. ಪ್ಲೀಸ್ ಸರ್. ಅಪ್ಪ ಎದ್ದೇಳು ಅಪ್ಪ, ಅಪ್ಪ.
ಅಲ್ಲಮ್ಮ, ನೀನೇನು ಮಾಡ್ತಾ ಇದೀಯ ಅಲ್ಲಿ? ನಿಮ್ಮ ಪೇಷಂಟ್ ನೋಡಿದ್ರೆ ಆ ರೂಮಲ್ಲಿದೆ, ನೀನು ಯಾಕೆ ಇಲ್ಲಿ ಬಂದಿದೀಯಾ? ಇಲ್ಲಿ ಹಾಗೆಲ್ಲ ಬರಬಾರ್ದು, ನೀನು ಹೋಗು.
ಇಲ್ಲ ಸರ್, ಅವರು ನನ್ನ ಪರಿಚಯ ಇರೋರೆ. ಅವಳು ನನಗೆ ತಂಗಿ ಆಗಬೇಕು ಸರ್. ಅಲ್ಲಿ ಬರ್ತಿದ್ದನ್ನ ನೋಡಿದೆ, ಹಾಗೆ ಅವಳ ಜೊತೆ ಬಂದೆ ಸರ್. ಅಲ್ಲ ಸರ್, ಅವ್ರನ್ನ ಬದುಕಿಸೋಕ್ಕೆ ಆಗ್ಲಿಲ್ವಾ ಸರ್? ಅವಳು ಹೇಳೋದನ್ನ ನನ್ನ ಕೈಯಲ್ಲಿ ನೋಡೋಕೆ ಆಗ್ತಾ ಇಲ್ಲ ಸರ್. ಅವಳು ಹೇಳೋದನ್ನ ನನ್ನ ಕೈಯಲ್ಲಿ ನೋಡೋಕೆ ಆಗ್ತಾ ಇಲ್ಲ ಸರ್.
ಅವ್ರನ್ನ ಹೇಗಾದ್ರೂ ಮಾಡಿ ಸಮಾಧಾನ ಮಾಡಿ ಸಿಸ್ಟರ್. ನಾವು ನಿಮಗೆ ಆಮೇಲೆ ಬಾಡಿನ ಕೊಡ್ತೀವಿ.
ಸರಿ ಸರ್, ಅವ್ರನ್ನ ಸಮಾಧಾನ ಮಾಡ್ತೀನಿ ಸರ್. ಸಮಾಧಾನ ಮಾಡಿದ್ರೆ ಯಾರಿಗೂ ಸಮಾಧಾನ ಆಗಲ್ಲ ಸರ್. ಎದೆಯಲ್ಲಿರೋ ಕಷ್ಟ ದುಃಖ ಎಲ್ಲ ಇವಾಗಲೇ ಹೊರಗೆ ಬರೋದು ಸರ್. ಸರಿ ಆಯಿತು ಸರ್. ಗೀತಾ, ಸಮಾಧಾನ ಮಾಡ್ಕೋ ಗೀತಾ, ಪ್ಲೀಸ್ ಸಮಾಧಾನ ಮಾಡ್ಕೋ. ಇಂಥ ಸಮಯದಲ್ಲಿ ನಾನು ಹೀಗೆ ಹೇಳ್ಬಾರ್ದು, ಆದರೆ ಏನು ಮಾಡಲಿ, ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಸಮಾಧಾನ ಮಾಡ್ಕೋ ಗೀತಾ. ಅಪ್ಪ ಎದ್ದೇಳಪ್ಪ, ನನಗೆ ನಿನ್ ಬಿಟ್ರೆ ಯಾರಿದ್ದಾರೆ ಅಪ್ಪ, ಯಾರಿದ್ದಾರೆ ಅಂತ ನನ್ನ ಬಿಟ್ಟು ಹೋದೆ ಅಪ್ಪ ನೀನು. ಅಪ್ಪ ಎದ್ದೇಳಪ್ಪ, ಅಪ್ಪ ಎದ್ದೇಳಪ್ಪ, ನೀನಿಲ್ಲ ಅಂದ್ರೆ ನಾನು ಹೇಗೆ ಬದುಕ್ಲಿ ಅಪ್ಪ? ನನಗಂತ ಯಾರಿದ್ದಾರೆ ಈ ಭೂಮಿ ಮೇಲೆ? ಎದ್ದೇಳಪ್ಪ ಅಪ್ಪ, ಅಪ್ಪ, ಅಪ್ಪ ಎದ್ದೇಳಪ್ಪ. ಇಲ್ಲ ಅಂದ್ರೆ ನಾನು ನಿನ್ ಜೊತೆ ಬಂದ್ಬಿಡ್ತೀನಪ್ಪ, ನನ್ನ ಕರ್ಕೊಂಡು ಹೋಗು ಅಪ್ಪ. ಗೀತಾ, ಸಮಾಧಾನ ಮಾಡ್ಕೋ ಗೀತಾ. ನಾನು ತರುಣ್ ಅವ್ರನ್ನ ಕರ್ಕೊಂಡು ಬರ್ತೀನಿ. ನನಗೆ ನಿನ್ನ ಸಮಾಧಾನ ಮಾಡೋದಕ್ಕೆ ಆಗ್ತಾ ಇಲ್ಲ. ಅವರಾದ್ರೆ ನಿನಗೆ ಅವ್ರನ್ನ ನೋಡಿದ ತಕ್ಷಣ ಸ್ವಲ್ಪ ಸಮಾಧಾನ ಆಗ್ಬೋದು ಅಂತ ಅನ್ಸುತ್ತೆ. ಕರ್ಕೊಂಡು ಬರ್ತೀನಿ. ರೀ ರೀ ಸ್ವಲ್ಪ ಬರ್ತೀರಾ ನನ್ನ ಜೊತೆಗೆ? ಪ್ಲೀಸ್ ರೀ, ನನ್ನ ಜೊತೆ ಸ್ವಲ್ಪ ಬನ್ನಿ.
ಎಲ್ಲಿಗೆ ಮೀನಾ? ಹಾ, ನೀ ಎಲ್ಲಿ ಕರೆದ್ರೂ ಬರ್ತೀನಿ, ಆದರೆ ಅವಳ ಹತ್ರ ಆದರೆ ನಾನು ಬರಲ್ಲ. ನಾನು ಇವಾಗಲೇ ಹೇಳ್ತೀನಿ, ಅವಳ ಮುಖ ನೋಡಿದ್ರೆ ನನಗೆ ಹ್ಮ್ ಅವಳನ್ನ ಹೊಡೆದು ಕೊಲ್ಲೋ ಅಷ್ಟು ಸಿಟ್ಟು ಬರುತ್ತೆ. ಪ್ಲೀಸ್, ಅವಳ ಹತ್ರ ಮಾತ್ರ ಆದರೆ ನನಗೆ ಬರೋದಿಲ್ಲ ಅಷ್ಟೇ.
ಪ್ಲೀಸ್ ರೀ, ಅವರಪ್ಪ ತೀರೋಗಿದ್ದಾರೆ, ಅವಳು ತುಂಬಾನೇ ಅಳ್ತಾ ಇದ್ದಾಳೆ ರೀ. ಪಾಪ ಸಮಾಧಾನ ಆಗ್ತಾ ಇಲ್ಲ. ನೀವಾದ್ರೂ ಒಂದು ಸ್ವಲ್ಪ ಸಮಾಧಾನ ಮಾಡಿ ಬನ್ನಿ ರೀ, ಪ್ಲೀಸ್ ರೀ.
ಅಲ್ಲ ಮೀನಾ, ನೀನ್ ಈ ರೀತಿ ಕೇಳ್ತಾ ಇದೀಯಾ? ನಿನ್ ಗಂಡನ ಇನ್ನೊಬ್ಬಳಿಗೆ ಸಮಾಧಾನ ಮಾಡ್ಬಾ ಅಂತ ಕರಿತಾ ಇದೆಯಲ್ಲ, ನಿಂಗೇನು ಅನಿಸ್ತಾ ಇಲ್ವಾ?
ಇವಾಗ ಅನ್ಸೋ ಪ್ರಶ್ನೆ ಅಲ್ಲ ರೀ.
ಅವಳಿಗೆ ಯಾರೂ ಇಲ್ಲ, ಅವಳನ್ನ ಸಮಾಧಾನ ಮಾಡೋಕ್ಕೂ ಕೂಡ ಯಾರೂ ಇಲ್ಲ. ಇವಾಗ ನಾವೇ ಅವಳಿಗೆ ಅನ್ನ ಅತ್ತಿಗೆ ಥರ ಆಗ್ಬೇಕು ರೀ. ನಿಮ್ಮನ್ನ ನಾನು ಅವಳ ಅಣ್ಣನ ಥರ ಕಳಿಸ್ತಾ ಇದ್ದೀನಿ, ಬನ್ನಿ.
ಅಣ್ಣನೋ ತಮ್ಮನೋ ನನಗೆ ಮಾತ್ರ ಇಷ್ಟ ಇಲ್ಲ. ಅವಳ ಮುಖ ನೋಡಿದ್ರೆ ನನಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ಬೇಡ, ನಾನು ಬರಲ್ಲ.
ಪ್ಲೀಸ್ ರೀ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹೇಗ್ರಿ ನೀವು ಬರಲ್ಲ ಅಂತೀರಾ? ಪ್ಲೀಸ್ ಬನ್ನಿ ರೀ.